ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಸುಂದರ ಮನಸ್ಸಿನ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವಳ ಹೆಸರು ದೀಪಿಕಾ ಶೆಟ್ಟಿ ಅಂತ. ವಯಸ್ಸು ಇಪ್ಪತ್ತೆಂಟು ವರ್ಷ. ಮೂಲತಃ ಇವರು ಮಂಗಳೂರು ತಾಲೂಕಿನವರು. ಇಂಜಿನಿಯರಿಂಗನ್ನು ಓದಿ ಈಗ ಬೆಂಗಳೂರಿನಲ್ಲಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಫ್ರೆಂಡ್ಸ್, ಇಂತಹ ಹುಡುಗಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ದೀಪಿಕಾರವರು ಹೇಳ್ತಾರೆ, ನನಗೆ ಬೇಕಾದಂತಹ ಗಂಡು ಎಂದರೆ ದೊಡ್ಡ ಹುದ್ದೆ, ದುಡ್ಡು ಅಥವಾ ಕಾರು ಇರಬೇಕೆಂಬುದು ಇಲ್ಲ. ನನಗೆ ಬೇಕಾದದ್ದು ಒಳ್ಳೆಯ ಹೃದಯವುಳ್ಳ ವ್ಯಕ್ತಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ನನ್ನ ಮಾತು ಕೇಳಿಕೊಳ್ಳುವ, ನಗುವಿನಲ್ಲಿ ನನ್ನ ನೋವನ್ನು ಕಡಿಮೆ ಮಾಡುವ ಹಾಸ್ಯಮಯ ವ್ಯಕ್ತಿ. ಹಾಗೆ ಅವಳಿಗೆ ಪ್ರೀತಿ ಎಂದರೆ ಸಂಪರ್ಕ ಅಲ್ಲ, ಸಹಾನುಭೂತಿ ಎಂದು ಕೂಡ ತಿಳಿಸಿದ್ದಾರೆ. ಅಂದರೆ ಜೀವನದ ಎಲ್ಲ ಕ್ಷಣಗಳಲ್ಲಿ ಒಟ್ಟಿಗೆ ಇರುವಂತಹ ಒಬ್ಬ ನಂಬಿಕೆಯ ಹುಡುಗ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ. ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ದೀಪಿಕರವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ದೀಪಿಕರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವ್ರಿಗೆ ಮಾತ್ರ ದೀಪಿಕರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಒನ್ ಏಟ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ದೀಪಿಕಾ ಮಧ್ಯಮ ವರ್ಗದ ಸಂಸ್ಕೃತ ಕುಟುಂಬದಿಂದ ಬಂದವರು. ತಂದೆ ರಿಟೈರ್ಡ್ ಬ್ಯಾಂಕ್ ಅಧಿಕಾರಿಗಳು, ತಾಯಿ ಗೃಹಿಣಿ. ಒಬ್ಬ ಅಣ್ಣ ಮದುವೆಯಾಗಿದ್ದಾನೆ ಮತ್ತು ವಿದೇಶದಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾನೆ. ಮನೆಯವರು ತುಂಬ ಸಹಕಾರಿಗಳಾದರೂ ಅವರ ಮಾತುಗಳಲ್ಲಿ ನಮ್ಮ ಮಗಳ ಹಸಿವು ಮಾತ್ರ ಪ್ರೀತಿ ಮತ್ತು ಮಾನವೀಯತೆ ಅಂದರು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ದೀಪಿಕರವರು ತುಂಬ ಹೃದಯವಂತ ಹುಡುಗಿ, ಯಾರಿಗೂ ನೋವಾಗದಂತೆ ಮಾತನಾಡುತ್ತಾಳೆ. ಮನೆ ಕೆಲಸ, ಆಫೀಸ್ ಕೆಲಸ ಎರಡನ್ನ ಸಮಾನವಾಗಿ ನಿಭಾಯಿಸುವಂತಹ ಸ್ವಭಾವ ಇವರದ್ದು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ದೀಪಿಕರವರು ಹೇಳ್ತಾರೆ, ಮದುವೆ ಅಂದರೆ ಕೇವಲ ಕಾರ್ಯಕ್ರಮ ಅಲ್ಲ, ಅದು ಎರಡು ಮನಸ್ಸುಗಳ ಒಂದಾಗುವ ಪವಿತ್ರ ಸಂಬಂಧ ಎಂದು ಕೂಡ ನಂಬುತ್ತಾರೆ. ಹಾಗೆ ನನಗೆ ಗಂಡು ನನಗೆ ಸ್ನೇಹಿತನಾಗಿರಬೇಕು, ನನ್ನ ಬೆಂಬಲವಾಗಿರಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅವಳ ಅಭಿಪ್ರಾಯದಲ್ಲಿ ಮದುವೆ ಎಂದರೆ ಜೀವನದ ಸಹಯಾತ್ರೆ, ಅಲ್ಲಿ ಇಬ್ಬರು ಗೆಲ್ಲೋದು ಪರಸ್ಪರ ಗೌರವದಿಂದ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರ, ನಿಜವಾದ ಸೌಮ್ಯ ಮನಸ್ಸಿನ ಹುಡುಗರು ನಿಮ್ಮ ಜೀವನದಲ್ಲೂ ಒಂದು ನಿಜವಾದ ಪ್ರೀತಿ ಬೇಕಿದ್ದರೆ ಈ ಕತೆ ನಿಮ್ಮದು ಆಗಿದೆ. ದೀಪಿಕರವರು ಹೇಳ್ತಾರೆ, ಯಾರಿಗಾದರೂ ನಾನು ನಿಮಗೆ ನಿಜವಾಗಿಯೂ ಇಷ್ಟವಾಗಿದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿ ಇವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದ್ರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಒನ್ ಏಟ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.